ಮೋದಿ ಗ್ಯಾರಂಟಿ ನಮ್ದು ಹಂಗಿಲ್ಲಪ್ಪ, ನಮ್ದು ಕಾಂಗ್ರೆಸ್ ಗ್ಯಾರಂಟಿ, ನಮ್ದು ಸಾಮೂಹಿಕ ನಾಯಕತ್ವ, ನಮ್ದು ಸಾಮೂಹಿಕ ನಾಯಕತ್ವ. ಇಷ್ಟು ನಾನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನೇನಾದ್ರು ಪ್ರಶ್ನೆ ಇತ್ತು ಅಂದರೆ ತಮ್ಗೆ ನಾನು ಬಿಡ್ತೀನಿ,
ಸರ್, ಮೋದಿ ಗ್ಯಾರಂಟಿ ಮತ್ತೆ ನಾರಿ ಶಕ್ತಿ ಇದು ಎಫೆಕ್ಟಿವ್ ಆಗಿದೆ ಕಾಂಗ್ರೆಸ್ ಗ್ಯಾರಂಟಿ.
ಹೇಳಿ ಏನದು ಅಂತ.
ಮೋದಿ ಗ್ಯಾರಂಟಿ.
ನಾನು ಒಂದೇ ಹೇಳ್ದೆ, ಕಿವಿಗೂ ಕಣ್ಗೂ ವ್ಯತ್ಯಾಸ ಇದೆ, ನಾಲ್ಕು ಬೆರಳು ಅಂತ. ಈಗ ನಿಮ್ಗೆ ಟೈಮ್ ಇತ್ತಲ್ರಿ 5 ವರ್ಷ, 300 ಸೀಟ್ ಬಂದಮೇಲೆ you could have implemented all those things. Where whatever you promised you did not deliver. ಓಲ್ಡ್ಗೆ old ಮಾತು, ಮ್ಯಾನಿಫೆಸ್ಟೋಗೂ ಓಲ್ಡ್ ಮಾತು. ಈಗ ನಾನು ಕಪ್ಪಣ ತಗೋಬತ್ತೀನಿ ಅಂತ ಹೇಳಿದ್ರು ಇಲ್ಲ? Please tell me. ಎಲ್ಲರಿಗೂ ಹಂಚ್ಬಿಡ್ತೀವಿ ಅಂತ ಜನ್ಧನ್ ಅಕೌಂಟ್ ಓಪನ್ ಮಾಡಿಸಿದ್ರು ಇಲ್ಲೋ ಹೇಳಿ. ರೈತರಿಗೆ ಆದಾಯ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲೆಲ್ಲ ಬಂದು ಅದೇನೋ ನಮ್ಮ ಅಡಿಕೆದು ರೋಗದ್ದು ಏನೋ ಹಳದಿ ರೋಗ ಸಂಶೋಧನಾ ಕೇಂದ್ರ ಮಾಡ್ತೀವಿ ಅಂತ ಹೇಳಿದ್ರು.
ಹಳದಿ ರೋಗ, ಹಳದಿ ರೋಗ.
ಹೇಳಿದ್ರು ಇಲ್ಲ? Simple. Then what is the question?
VSL.
ಇಲ್ಲೂ ಬಂದು ನನಗೆ ಮೋದಿಯವರು, ನಾನು Shivamogga ದ ಭಾಷಣ ಕೇಳಿದೆ ಅವ್ರಿಗೆ, ನೋಡಿದೆ ನಾನು, ಪ್ರೈಮ್ ಮಿನಿಸ್ಟರ್ ಬಂದು ಇಲ್ಲಿ ಭಾಷಣ ಮಾಡ್ತಾಯಿದ್ರು, ನಾಲ್ಕೈದು ಕ್ಯಾಂಡಿಡೇಟ್ ಕೇಳ್ಕೊಂಡು. He did not ask vote for himself. He said ರಾಘವೇಂದ್ರಂಗೆ vote ಹಾಕಿ, ಇನ್ನೊಂದು Shivamogga ಧಾರವಾಡ ಹೆಣ್ಮಗ್ಳಿಗೆ ಓಟ್ ಹಾಕಿ, ಇನ್ನೊಂದು ಕಡೆ ಓಟ್ ಹಾಕಿ ಅಂತ. ನನಗೆ ಓಟ್ ಕೇಳೋಷ್ಟು ಧೈರ್ಯನೇ ಇಲ್ಲಿ ಇರಲಿಲ್ಲ. ಇಲ್ಲಿ ಅವ್ರು ಮಾತ್ರ ಕೇಳ್ಕೊತಾವ್ರೆ, ನಮ್ಮ ಮೋದಿ ಮಕ್ಕ ನೋಡ್ರಿ ಓಟ್ ಹಾಕಿ, ನಮ್ಗೆ ಬೇಡ ಮಕ್ಕ ಅಂತ. ಮೋದಿಯವ್ರು ಹೇಳ್ತಾರೆ ನನ್ನ ಮಕ್ಕ ಹೆಚ್ಚು ಕಮ್ಮಿ ಆಯ್ತದೆ, ಅವ್ರ ಮಕ್ಕ ಅವ್ರು ನೋಡಿ ಓಟ್ ಹಾಕಿ ಅಂತವ್ರೆ. ಇಲ್ಲಿ ನಡೆದಿದ್ದು ನಾನು ನೋಡಿದ್ದು, ನನ್ನ ಕಣ್ಣಲ್ಲಿ ನೋಡಿದ್ದು, ನಾನು ಕಿವಿಲಿ ಕೇಳಿದ್ದು ಹೇಳ್ತಾ ಇದ್ದೀನಿ. ನನಗೂ ಜಾಸ್ತಿ ಟೈಮ್ ಸಿಕ್ಕಿಲ್ಲ ಫುಲ್ ಭಾಷಣ ಕೇಳೋಕ್ಕೆ. ನೋಡಿದೆ, ಬಾಯಿ ಬೆವನೋ ಅಂತ ಅಂದ್ಬಿಟ್ಟು ಪಾಪ ತಂಗಿರೆಲ್ಲ ಕರಿತಾ ಇದ್ರು, ಅವರು ಕೇಳ್ತಾ ಇದ್ರು, ಗೌರವದಿಂದ ಕೇಳ್ತಾ ಇದ್ರು. So please
sir, ಚಿಕ್ಕಬಳ್ಳಾಪುರದಲ್ಲಿ ಸದಾನಂದಗೌಡರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಬರ ಪರಿಹಾರ ಕೊಟ್ಟಿಲ್ಲ, ಹಾಲು ಉತ್ಪಾದಕ ಇದು ಸಹಾಯಧನ ಕೊಟ್ಟಿಲ್ಲ.
ಏನು
ಅಂದ್ರೆ DCM ಮತ್ತು CM ಅಯೋಗ್ಯರು ಅಂತ ಶಬ್ದ ಬಳಕೆ ಮಾಡಿದ್ದಾರೆ. DCM ಮತ್ತು CM ಅಯೋಗ್ಯ ಅಂತ ಶಬ್ದ ಬಳಕೆ ಮಾಡಿದ್ದಾರೆ ಸದಾನಂದ.
ಆಯ್ತು, ನಾನು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಸದಾನಂದ ಗೌಡರು ಹಿರಿಯರು, ನಾನು ಅಯೋಗ್ಯ ಅಂತ ಕರೀಲಿ, ನೋ ಪ್ರಾಬ್ಲಮ್. ನೀನೇನು ಮಾಡಿದ್ದೀಯಪ್ಪ? ನೀನು ಬರಗಾಲದಲ್ಲಿ ದುಡ್ಡನ್ನು ಯಾಕೆ ಕೊಡಿಸ್ಲಿಲ್ಲ? You honourable former chief minister sir, ನಾವು ಅಯೋಗ್ಯರೇ, ಓಕೆ ಒಪ್ಕೊಳ್ಳೋಣ. What is your role? Krishna ಬೈರೇಗೌಡರು CM ಇಬ್ಬರು ಹೋಮ್ ಮಿನಿಸ್ಟರ್ ಭೇಟಿ ಮಾಡಿಲ್ವಾ? CM ಹೋಗಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿಲ್ವಾ? ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಹೋಗಿ ಅರ್ಜಿ ಕೊಟ್ಟಿಲ್ವಾ? ಅವರು ಕೃಷ್ಣ ಬೈರೇಗೌಡರು ಅಲ್ಲಿಂದ ಟೀಮ್ ಬರಲಿಲ್ವಾ? ಬರಗಾಲದಲ್ಲಿ 100 ದಿನದಿಂದ 150 ದಿನ ಮಾನವ ದಿನ ಮಾಡಬೇಕು ಅಂತಿದೆ, ಯಾಕೆ ಕೊಡಲಿಲ್ಲ?
ಬರಗಾಲದಲ್ಲಿ ಯಾಕೆ ದುಡ್ಡು ರಿಲೀಸ್ ಮಾಡಲಿಲ್ಲ?
ಕೇಂದ್ರದವರು ವರದಿ ಕೊಟ್ಟಿದ್ರು, ಬಂದವರು ಟೀಮು.
ಟೀಮ್ ಏನು ವರದಿ ಕೊಡಲಿಲ್ವಾ?
ಸುಪ್ರೀಂ
ಮೀಟಿಂಗ್ ಯಾಕೆ ಕಂಡಕ್ಟ್ ಮಾಡಲಿಲ್ಲ?
ಅದಕ್ಕೆ ಸುಪ್ರೀಂ ಕೋರ್ಟ್ ಶಿಫಾರಸು.
ವಿಧಿ ಇಲ್ಲದೆ ಕೋರ್ಟ್ಗೆ ಹೋಗ್ಬೇಕಾಯ್ತು. ನಾವೇನೋ ಅಪ್ಪ, ನಾವೇನೋ ಕರೆಕ್ಟು, ನಾವು ಅಯೋಗ್ಯರೇ. What is your contribution please
Sir, ರಾಷ್ಟ್ರೀಯತೆಯ ವಿಚಾರ ಇಟ್ಕೊಂಡು ನಾವು 25 ಸೀಟ್ ಗೆಲ್ತೀವಿ ಅಂತ ಬಿಜೆಪಿ.
ಹೇಳಿ.